ಹಾಯ್ ಫ್ರೆಂಡ್ಸ್, ನಾನಿವತ್ತು ಬಂದಿರೋದು ಅಪ್ರಮೇಯ ಸ್ವಾಮಿ ದೇವಸ್ಥಾನ. ಇದರ ಪ್ರಸಿದ್ಧವಾದ ಹೆಸರು ಏನು ಅಂತ ಅಂದರೆ ಎಲ್ರಿಗೂ ಗೊತ್ತಿರೋ ಅಂಥದ್ದು ಅಂಬೆಗಾಲಿನ ಕೃಷ್ಣನ ದೇವಸ್ಥಾನ. ಈ ದೇವಸ್ಥಾನ ದೊಡ್ಡ ಮಳೂರು channapatnaದ ಹತ್ರ ಬರುತ್ತೆ. ಇದು ಬೆಂಗಳೂರಿಗೂ ಕೂಡ ತುಂಬಾ ಹತ್ತಿರ. ಹಾಗೆ ಈ ದೇವಸ್ಥಾನದ ವೈಶಿಷ್ಟ್ಯಗಳೇನು, ಹಾಗೆ ಯಾವುದಕ್ಕೆ ಈ ದೇವಸ್ಥಾನ ಪ್ರಸಿದ್ಧಿ ಅಂತ ಹೇಳಿದ್ರೆ, ಯಾರಿಗೆ ಮಕ್ಕಳಾಗಿರೋದಿಲ್ಲ ಅವರು ಸಂತಾನ ಭಾಗ್ಯಕ್ಕೋಸ್ಕರ ಈ ಒಂದು ದೇವಸ್ಥಾನಕ್ಕೆ ಬಂದು ಹರಕೆನ ಕಟ್ಕೊತಾರೆ. ಹರಕೆ ತೀರಿದ ನಂತರ ಅವರ ಶಕ್ತಿಗೆ ಮೀರಿದಂಥ ಶಕ್ತಿಗೆ ಅನುಗುಣವಾದಂಥ ಒಂದು ತೊಟ್ಟಿಲನ್ನು ಮಾಡಿಸಿಕೊಡ್ತಾರೆ. ಅದು ಮರದ್ದಾಗಿರ್ಬೋದು, ಚಿನ್ನದ್ದಾಗಿರ್ಬೋದು, ಬೆಳ್ಳಿದಾಗಿರ್ಬೋದು. ಮರದನ್ನು ಕೊಟ್ಟು ಅವರು ಒಂದು ಹರಕೆನ ತೀರಿಸ್ಕೋತಾರೆ ಅನ್ನೋದು ಒಂದು ಪ್ರತೀತಿ. ಹಾಗೆಯೇ ಇಲ್ಲಿ ಪುರಂದರದಾಸರು ಕೃಷ್ಣನ ಒಂದು ಮೂರ್ತಿಯ ಮುಂದೆ ಕುಳಿತು ಜಗದೋದ್ಧಾರಣ ಆಡಿಸಿದಳು ಯಶೋದೆ ಅನ್ನೋ ಒಂದು ಹಾಡನ್ನು ಹಾಡ್ತಾರೆ. ಹಾಗೆ ಈ ಒಂದು ದೇವಸ್ಥಾನ 1800 ವರ್ಷಕ್ಕೂ ಹಳೆಯದು ಅಂತ ಕೂಡ ಪುರಾಣದಲ್ಲಿ ಹೇಳ್ತಾರೆ. ಹಾಗೆಯೇ ಇದು ರಾಜರ ಕಾಲದಿಂದಲೂ.